ನೀರ್ ಜಾಸ್ತಿ ಆಗ್ತದ. ಹೆಸರಿಟ್ಟಿದ ಸರಿ.
ಗಮ್ಮತ್ತೈತಿ ನೋಡ, ಗಮ್ಮತ್ತೈತೆ ಬಂದೆ.
ಹೊಡ್ಕಲಿ ಹೊಡ್ಕ ಫೋಟೋ ಹೊಡ್ಕ.
ಪಲಾವ್ ಪಲಾವ್ ಘಮಘಮಿಸುತ್ತಿದೆ,
ಫೋನ್ ಬೀಳ್ತೈತೆ.
ಘಮಘಮಿಸುತ್ತಿದೆ.
ಅದೇ ಮತ್ತೆ ಮಿಕ್ಕದ ಬೇಕು.
ಇದು ದಾಲ್ಚಾ ದಾಲ್ಚಾ ಇದು ದಾಲ್ಚಾ ಪಲಾವಲ್ಲಿ ಆಹಾ ಘಮಘಮಿಸುತ್ತಿದೆ ದಾಲ್ಚಾ. ಈ ಅಪ್ಪನ ಪ್ರಸಾದ ದಾಲ್ಚಾ ಮತ್ತು ಪಲಾವ್ ಶಿರಾ ಎಲ್ಲ ಸೇವನೆ ಮಾಡಿದ್ರೆ ಭವರೋಗಗಳು ಪರಿಹಾರ ಆಗ್ತವೆ. ಪಲಾವ್ ಮತ್ತು ದಾಲ್ಚಾ ಮತ್ತು ಶಿರಾ ಅಪ್ಪನ ಪ್ರಸಾದ ಇದೆ ಇವತ್ತು. ಪ್ರತಿ ಅಮಾವಾಸ್ಯೆಗೆ ಪ್ರಸಾದ ಕಾರ್ಯಕ್ರಮ ಇರುತ್ತದೆ ಫಕೀರ್ ಸಾಹೇಬ್ ದಾದಾನವರ ದರ್ಗಾದಲ್ಲಿ. ಇನ್ನೇನು ಐದೂವರೆ ಆಯಿತು, ಪ್ರಸಾದ ರೆಡಿ ಆಗ್ತಾ ಇದೆ.
ಬಹಳ ಅದ್ಭುತವಾಗಿ ಘಮಘಮಿಸುತ್ತೆ. ಸ್ಮೆಲ್ ನೋಡಿದ್ರೆ ಆಹಾ ಅಂತ ಅನ್ಬೇಕಾಗತ್ತೆ. ಪ್ರಸಾದ ಅಷ್ಟು ಸುಮಧುರ ಸ್ಮೆಲ್ ಬರ್ತಾ ಇದೆ, ಘಮ್ ಅನ್ನುವಂತ ಸ್ಮೆಲ್ನೊಂದಿಗೆ. ಪಲಾವ್ ನೋಡಿದ್ರೆ ಒಂದು ಮಟನ್ ಅನ್ನೇ ಊಟ ಮಾಡಿದಂಗೆ ಆಗುತ್ತೆ. ಅದರಲ್ಲಿ ದಾಲ್ಚ ಕೂಡ ಅಷ್ಟು ಸುಮಧುರ ವಾಸನೆ ಬರ್ತಾ ಇದೆ, ಘಮಘಮಿಸುವಂತಹ. ಬದನೆಕಾಯಿ ಇನ್ನು ಇಲ್ಲಿ ರೆಡಿಯಾಗಿದೆ.